ನಾವು ಸ್ವಾಮಿಗಳದ್ದಾದರೆ ಹೇಳ್ತೇವೆ, ಈ ನಮ್ಮ ಕರಾವಳಿಯಲ್ಲಿ 27 ಜನ ಸ್ವಾಮಿಗಳಿದ್ದೇವೆ. ನಾನು 12ನೇ ಇಸ್ವಿಯಿಂದ ಬಹಳಷ್ಟು ಹೋರಾಟ ಮಾಡಿದೆ. ನೀವು ಪಾದ ಪೂಜೆ ಮಾಡಿ, ಪಾದ ತೊಳಿರಿ, but you should not drink that water because it is nothing but an infected water. ನಾವು ಸ್ವಾಮಿಗಳಾಗಿರ್ಬೋದು, ಎಲ್ಲಿಂದೆಲ್ಲ ಓಡಾಡ್ಕೊಂಡು ಬಂದಿದ್ದೇವೆ ನಾವು. ನಮ್ಮ ಕಾಲೇನು ಭಗವಂತ ಮೇಲಿಂದ ಕಳಿಸಿಲ್ಲ, ಇದೇ ಚರ್ಮ ಇದೇ ಮೂಳೆನೇ ಇಟ್ಟಿರೋದು ನಮ್ಮ ಕಾಲಿಗೆ ಸಹ ಅಲ್ವಾ. ನಾವು ಓಡಾಡ್ಕೊಂಡು ಬಂದ ಮೇಲೆ ನಿಮಗೆ ಭಕ್ತಿ ಇದೆ, ನಮ್ಮ ಮೇಲೆ ಶ್ರದ್ಧೆ ಇದೆ, ಸರಿ, ಪಾದ ತೊಳಿರಿ, ಪೂಜೆ ಮಾಡಿ. ಆ ಪಾದ ತೊಳೆದ ನೀರನ್ನು ಯಾರೂ ಕುಡಿಬಾರ್ದು. ಅದನ್ನು ನೀವು ಶ್ರದ್ಧೆಯಿಂದ ಅಲ್ಲಿ ಏನು ಮಾಡ್ತೀರೋ ಮಾಡಿ. ಅದೇ ಥರ ಕರಾವಳಿಯಲ್ಲಿ ಇನ್ನೊಂದು ಪದ್ಧತಿ ಇದೆ. ಹೆಣವನ್ನೆಲ್ಲ ಶುದ್ಧ ಮಾಡಿದ ಮೇಲೆ ಬಂದವರೆಲ್ಲ ಮೆಹಂದಿ ಅಲ್ಲ ಇದು ಅರ್ಶಿನ ಹಚ್ಚಿ ಹೊಟ್ಟೆಗೆರಟಿನಲ್ಲಿ ಮೀಸಬೇಕಂತ ಒಂದು ಪದ್ಧತಿ ಇದೆ, ಗೊತ್ತಿರಬೇಕು ಮೇಲ್ಗಡೆ ಇದ್ದವರಿಗೆ. ಹೊಟ್ಟೆಗೆರಟಿನಲ್ಲಿ ಬಂದವರೆಲ್ಲ ಆ ನೆಂಟರಿಷ್ಟರೆಲ್ಲ ಹೆಣಕ್ಕೆ ಅರಿಶಿಣವನ್ನು ಹಚ್ಚಬೇಕು, ಆಮೇಲೆ ಹೊಟ್ಟೆಗೆರಟಿನಲ್ಲಿ ಲಾಸ್ಟ್ ಸ್ನಾನ ಮಾಡಿಸ್ಬೇಕು ಅಂತ ಪದ್ಧತಿ ಇದೆ. ಅದಾಗಿ ಒಳಗೆ ತಂದ ಮೇಲೆ ಎಳನೀರನ್ನು ತಂದು ಆ ಪಾದಕ್ಕೆ ಬಿಟ್ಟು ಆ ಪಾದವನ್ನು ನೀರನ್ನು ಆ ಮನೆಯವರು ಕುಡಿಬೇಕು ಅಂತ ಒಂದು ಪದ್ಧತಿ ಇದೆ. ಅದು ಸಹ ಕೆಲವ್ರ ಕಡೆ ಪದ್ಧತಿ ಮಾಡ್ತಾ ಇದ್ದಾರೆ, ಅದನ್ನು ಮಾಡಿಕೂಡ್ದು. ಡೆಡ್ ಬಾಡಿಯಿಂದ ಬಹಳಷ್ಟು ಬ್ಯಾಕ್ಟೀರಿಯಾ ಬಿಡುಗಡೆ ಆಗ್ತಾ ಇರ್ತದೆ. ಆದ್ದರಿಂದ ಗೊತ್ತಿದ್ದವರು ಅದನ್ನು ಹೇಳಿ ಅವೆರಡನ್ನೂ ನಿಲ್ಲಿಸ್ಬೇಕು. ಆದರೆ ಇದ್ರ ಜೊತೆ ಜೊತೆಯಲ್ಲಿ ದುಡ್ಡಿನ ವೈಭವದಿಂದ ಇನ್ನೊಂದು ಬಂದಿದೆ. ಮದುವೆ ಮಾಡುವಂಥ ಸಂದರ್ಭದಲ್ಲಿ ಇದೇ ಥರ ಹೆಣಕ್ಕೆ ಹೇಗೆ ಹಳದಿ ಹಚ್ತಾರ, ಮದುಮಗಳಿಗೂ ಬಂದವರೆಲ್ಲ ಹಳದಿ ಹಚ್ಚಿ ಮೀಸು ಪದ್ಧತಿ ಬಂದುಬಿಟ್ಟಿದೆ. ಇದು ಸಹ ಅಷ್ಟು ಒಳ್ಳೆಯದಲ್ಲ. ಮದುವೆಯನ್ನು ಮದುವೆ ಥರದಲ್ಲೇ ಮಾಡಬೇಕು. ಜೊತೆಯಲ್ಲಿ ಮಂಗಳಶಾಸ್ತ್ರ ಮಾಡುವಲ್ಲಿ ಪಂಚಮಕಾರಗಳನ್ನು ದೂರ ಇಡಬೇಕು. ಕರಾವಳಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂಥದ್ದು ಪಂಚಮಕಾರಗಳನ್ನು ಮದುವೆಯಲ್ಲಿ ಕೂಡ ತರ್ತಾ ಇದ್ದಾರೆ. ಏನು ಪಂಚಮಕಾರಗಳು? ಮತ್ಸ್ಯ, ಮದ್ಯ, ಮಾಂಸ, ಮದಿರೆ ಇಂಥದ್ದನ್ನು ತರಬಾರ್ದು. ಕನ್ಯಾದಾನ ಮಾಡುವಂಥ ಸಂದರ್ಭದಲ್ಲಿ ಮೀನು, ಮಾಂಸ, ಮದ್ಯಗಳನ್ನೆಲ್ಲ ತಂದು ನರ್ತನ ಮಾಡಿದರೆ ಮದವೇ ಏರಿ ಮುಂಚೆನೇ ಮದುವೆ ಎಷ್ಟು ದಿನ ನಡೀತದೆ ಗೊತ್ತಿಲ್ಲ. ಅದು ನಾವು ಈಗ ಎಲ್ಲಿವರೆಗೆ ಬಂದಿದ್ದೇವೆ ಭಾಷಣ ಮಾಡಲಿಕ್ಕೆ ಅಂತಂದರೆ, ಮೊದಲನೇ ಸಾರಿ ಮದುವೆ ಮಾಡುವಾಗ ಜಾಸ್ತಿ ಅದ್ಧೂರಿ ಮಾಡಿ ದುಡ್ಡು ಖಾಲಿ ಮಾಡ್ಕೋಬೇಡಿ, ಇನ್ನೊಂದು ಮದುವೆಗೆ ಬೇಕಾಗುತ್ತೋ ಏನೋ ನೋಡ್ಕೊಳ್ಳಿ ಅಂಥೇಳಿ ಹೇಳುವಂಥ ಪರಿಸ್ಥಿತಿಗೆ ಬಂದಿರುವಾಗ ಅದ್ಧೂರಿಯಾದ ಮದುವೆಯನ್ನು ಕೂಡ ಮಾಡಬಾರ್ದು. ನಿಮ್ಮ ಕರಾವಳಿಯ ಪದ್ಧತಿ ಥರ ಮೂಲ ದೈವಕ್ಕೊಂದು ಪ್ರಸಾದ, ನಾಗನಿಗೊಂದು ಪ್ರಸಾದ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಲ್ಲವೂ ಯಶಸ್ಸಾಗತ್ತೆ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದ್ರೂ ಲೇಟಾಗಿ ಬಂದು ಕಾರ್ಯಕ್ರಮ ಮುಗಿದಿರ್ತದೆ ಅಂತ ಎಣಿಸಿದೆ. ಅಂತೂ ಕಾರ್ಯಕ್ರಮವೂ ಸಿಕ್ತು, ನೀವೆಲ್ಲ ಸಿಕ್ಕಿದ್ರಿ.
ನನ್ನ ಒಂದು ಸಮಾಧಾನ ಅಂತಂದರೆ, ಒಳಗೆ ಬರುವಾಗ ಜನ ಇರಲಿಲ್ಲ, ಈಗಂತೂ ಜನ ಸೇರಿದ್ರು.